Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಊರಿಂದ ಬರಬೇಕಾದ್ರೆ ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದೆ. ಸೊ ಈಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಊರಿಗೆ ಬಂದ ತಕ್ಷಣವೇ ಹಣ್ಣುಗಳು ತೊಗೊಂಡೆ. ಯಾಕಂದರೆ ಪಾಪುಗೆ ಹಣ್ಣುಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳಿಗೆ ಯಾವಾಗಲೂ ಹಣ್ಣುಗಳು ಕೊಡ್ತಾಯಿರ್ತೀನಿ, ಆಮೇಲೆ ತರಕಾರಿ ಕೊಡ್ತಾಯಿರ್ತೀನಿ. ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿ ತಿಂತಾಳೆ. ನಾನು ಅದನ್ನೇ ಮೇನ್ ರೂಢಿ ಮಾಡಿರೋದು. ಮಕ್ಕಳಿಗೆ ಹೊರಗಡೆ ತಿಂಡಿಗಿಂತ ಮನೆಯಲ್ಲಿ ಸಿಗುವಂಥ ತರಕಾರಿ, ಹಣ್ಣು, ಹಂಪ್ಲು, ಸೊಪ್ಪು ಇದೆಲ್ಲ ತಿನ್ನಿಸೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ಅವ್ರಿಗೂ ಒಂದು ಹೆಲ್ತು ಏನಂತಾರೆ, ಒಳ್ಳೆ ಹೆಲ್ತು ಲೈಫ್ನ ಲೀಡ್ ಮಾಡ್ಬೋದು. ಸೊ ಹಾಗಾಗಿ ಅವಳಿಗೆ ಯಾವಾಗಲೂ ಹಣ್ಣಾಯಿತು, ತರಕಾರಿ ಆಯಿತು ಕೊಡ್ತಾನೆ ಇರ್ತೀನಿ. ಆ್ಯಂಡ್ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು. ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿದೆ. ಅಡುಗೆ ಏನಪ್ಪ ಅಂದರೆ ಹಾಗಲಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದೆ. ಸೊ ನನಗೆ ಹಾಗಲಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ತರಕಾರಿ ಎಲ್ಲ ಇಷ್ಟ ನನಗೆ. ಸೊ ಅದರಲ್ಲೂ ಹಾಗಲಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ವಾರದಲ್ಲಿ 2 ಟೈಮ್ ಮಾಡ್ತಾನೆ ಇರ್ತೀನಿ ನಾನು. ಆ್ಯಂಡ್ BP sugar ಇರೋರಿಗೆ ಮತ್ತು ಅವ್ರಿಗೆಲ್ಲ ಒಳ್ಳೆಯದು. ಎಲ್ಲರೂ ಅವರೇ ತಿನ್ನಬೇಕು ಅಂತ ಏನಿಲ್ಲ, ಎಲ್ಲರೂ ತಿನ್ಬೋದು. ಸೊ ಒಟ್ಟು ಹೆಲ್ತಿಯಾಗಿರೋ ತರಕಾರಿ ತಿನ್ನೋದ್ರಿಂದ ಒಳ್ಳೆಯದು. ಸೊ ಇಲ್ಲಿ ಪಾಪು ವೀಡಿಯೋ ಮಾಡ್ತಿದ್ದೀನಂತ ಇಲ್ಲಿ ಓವರ್ ಡವ್ ಮಾಡ್ತಾಳೆ. ಸೊ ಅವಳ ಮಾತು ಕೇಳಿ ಏನು ಮಾತಾಡ್ತಾಳೆ ಅಂತ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ನೀನೇ ಹೇಳ್ಬೇಕು.
ನೀನು ಹೇಳ್ಬೇಕು ಅಮ್ಮ.
1
1 2 3 5 6
2 3 4 5 6 7
8
8 9
9
10.
10.
ABCD ಹೇಳು.
A B C D G.
ಹಾಂ ಹಾಂ.
ಮತ್ತೇನು?
ಮತ್ತೆ ನೀನೇ ಹೇಳ್ಬೇಕು. ಮತ್ತೇನಂದರೆ ಫಸ್ಟ್ಲಿಂದ ಹೇಳು. ಎ.
A G J
ಹಾಂ. ಹಾಂ. I A B C D D E.
J C C D ಅಮ್ಮ, ಇದಮ್ಮ ಊಟ ಮಾಡಬೇಕು ಇನ್ನೂ ಸ್ವಲ್ಪ.
ಹಾಂ ಸರಿ, ಊಟ ಮಾಡಪ್ಪ. Bye bye guys. Bye.
Bye.
Bye. ಊಟ ಮಾಡಿರಿ, ಆಮೇಲೆ ಸಿಗ್ತೀನಿ. ಡನ್.
ಸಪೋರ್ಟ್ ಮಾಡಿ, ಲೈಕು ಮಾಡಿ,
ಇದು
ಲೈಕು ಮಾಡಿ,
ಏಕ ಮಾಡಿ, ಏಕ ಮಾಡಿ, ಸೇರು ಮಾಡಿ.
ಶೇರು ಮಾಡಿ. ಏನು ಮಾಡ್ತಾಯಿದ್ದೀರಾ?
ಊಟ ಮಾಡ್ತಿಲ್ಲ.
ಏನು ಊಟ ಮಾಡ್ತಿದ್ದೀರಾ?
ಅನ್ನ ಸಾರು ಮುದ್ದೆ.
ಅನ್ನ ಸಾರು ಮುದ್ದೆ. ಏಯ್, ಎಲ್ಲೈತಲ್ಲಿ ಮುದ್ದೆ? ಇಡ್ರಿ, ಕೆಳಗಿಡ್ರಿ ಅದನ್ನ, ಕೆಳಗಿಡ್ರಿ ಲೋಟನ. ಓಕೆ ಗೈಸ್, ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಾನು ಬ್ಲ್ಯಾಕ್ ಗ್ರೇಪ್ಸ್ ತೊಗೊಂಬಂದಿದ್ದೆ. ಇದು ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಒಂದು 5 ನಿಮಿಷ ಬಿಟ್ಟೆ. ಎಷ್ಟು ಒಂದು 4-5 ಸಲ ತೊಳೆದಿದ್ದೀನಿ, ಆದರೆ ಈ ವೈಟಿಗೆ ಏನಿದೆಯೋ ಅದು ಹೋಗ್ತಾನೇ ಇಲ್ಲ. ಅದೇನಕ್ಕೆ ಈ ಥರ ಇರುತ್ತೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ಕೂಡ ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಖಂಡಿತ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಸೊ ಇದು ನೋಡಿ, ಗ್ರೇಪ್ಸ್ನ ಎಷ್ಟು ಸಲ ತೊಳೆದ್ರೂ ಇದು ಹೋಗ್ತಾನೇ ಇಲ್ಲ. ನಾನು ಸಾಲ್ಟ್ ಹಾಕಿ ಇಟ್ಟರೂ ಕೂಡ ಇದು ಕಮ್ಮಿನೇ ಆಗಿಲ್ಲ. ಸೊ ಹಾಗಾಗಿ ನಾನು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಪಪ್ಪಾಯಿ ಕಟ್ ಮಾಡಿ, ಪಾಪುಗೆ ಗ್ರೇಪ್ಸ್ ಬೇಡ ಅಂತ ಹೇಳ್ಬಿಟ್ಟು ಪಪ್ಪಾಯಿ ಕಟ್ ಮಾಡಿ ಅವಳಿಗೆ ಕೊಟ್ಟೆ. ಯಾಕಂದರೆ ಆ ಗ್ರೇಪ್ಸಲ್ಲಿ ಫುಲ್ ವೈಟ್ ವೈಟು ಇದಿದೆ. ಸೊ ಹಾಗಾಗಿ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಗ್ರೇಪ್ಸು ಕೊಡಲಿಲ್ಲ.
ಎತ್ತಿದ್ದೆ ಅವನಿಗೆ.
ತಿನ್ನು,
ಎಣ್ಣೆ.
ಬೀಳಿಸ್ಕೋಬೇಡ, ನೀಟಾಗಿ ತಿನ್ನು.
ಸೂಪರ್.
ಪೆಂಚು, ಚೆನ್ನಾಯ್ತಾ ಅನ್ನ?
ಅಮ್ಮ ಹಾಕಬೇಕಾ? ಐ.
ಏನು ಮಾಡ್ತಾಯಿದ್ದೀರಾ?
ಚಪಾತಿ ಮಾಡ್ತಿದ್ದೆ ನಾವು.
ಚಪಾತಿ ಮಾಡಿರೋದು, ಚಪಾತಿ ಉಜ್ಜಿರೋದು ನಾನು, ಮುಖ ಆಗಿರೋದು ನಿನಗೆ ಯಾಕೆ? ಫುಲ್ ಕೆಲಸ ಅಲ್ಲ.
ನಿನ್ನ ಚೇತ.
ಓಕೆ ಗೈಸ್, ನೋಡಿದ್ರಲ್ಲ ನನ್ನ ಮಗಳು ಮಾತು ಹೇಗೆ ಮಾತಾಡ್ತಾಳೆ ಅಂತ. ಸೊ ಎಲ್ಲ ಆಯಿತು, ಈಗ ಚಪಾತಿ ಮಾಡಿ ಹಾಗಲಕಾಯಿ ಗೊಜ್ಜು ಮಾಡಿ ಊಟ ಆಯಿತು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಗುರುವಾರದ ಲಾಗ್ ಇದು. ಗುರುವಾರ ಬೆಳಗ್ಗೆನೇ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ಪೂಜೆ ಎಲ್ಲ ಕೂಡ ಆಯಿತು. ಸೊ ನಾನು ಯಾವಾಗಲೂ ಹೇಳ್ದಂಗೆ ಗುರುವಾರ ಬಂತು ಅಂದರೆ ನಮಗೊಂಥರ ಖುಷಿ. ಆ್ಯಂಡ್ ನಾನು ಒಂಥರ ಹಬ್ಬದ ಥರ ಸೆಲೆಬ್ರೇಷನ್ ಮಾಡ್ತೀನಿ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಹಾಗೆ ಪೂಜೆ ಮಾಡಿದರೆ ಒಂಥರ ನೆಮ್ಮದಿ ಅನ್ನಿಸ್ತು. ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಈ ವಾರ ಗುರುವಾರ ಪೂಜೆ ಮಾಡಿದ್ದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ರಾಯರಿದ್ದಾರೆ ಅಂತ ಮತ್ತೆ ಕನ್ಫರ್ಮ್ ಆಯಿತು ನನಗೆ. ಅದು ಎಲ್ಲ ನಾನು ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಅದು ನನ್ನ ಮನಸ್ಸಲ್ಲೇ ಇರಬೇಕು. ನನಗೆ ಸಿಕ್ಕಾಪಟ್ಟೆ ನನಗೆ ನೆಮ್ಮದಿ ಅನ್ನಿಸ್ತು. ಸೊ ಪೂಜೆ ಮಾಡಿ ಒಂದು ಹಾಫ್ ಆನ್ ಅವರು ದೇವ್ರ ಮುಂದೆ ಕೂತ್ಕೊಂಡು ಮೆಡಿಟೇಷನ್ ಮಾಡಿ, ಸೊ ಆ ದೇವ್ರಿಗೆ thanks ಹೇಳಿ ಈಗ ಊಟ ಮಾಡ್ತಾಯಿದ್ದೀನಿ. ಅಮ್ಮ ಬೆಳಗ್ಗೆನೇ ಏನದು ಸೊಪ್ಪಿನ ಸಾರು, ಅಂದರೆ ಬಸ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ ಮಾಡಿದರು. ಸಖತ್ತಾಗಿತ್ತು. ಊಟ ಅಂತೂ ಆಯಿತು, ಡೈರೆಕ್ಟಾಗಿ ಊಟನೇ ಆಯಿತು, ಲಂಚ್ ಆಯಿತು. ಈಗ ಪಾಪು ಕೂಡ ಊಟ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಈ ಥರ ಕೃಷ್ಣಂದು ಚಿಂಟು ಟಿವಿಲಿ ಕೃಷ್ಣನ ಹಾಕ್ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಆ್ಯಂಡ್ ಇದು ಮಧ್ಯಾಹ್ನಕ್ಕೆ ನಾನು ಮಾಡಿಕೊಟ್ಟಿದ್ದು ಚಪಾತಿ ಇತ್ತಲ್ಲ ನೈಟ್ದು, ಸೊ ಅದನ್ನು ಬಿಸಿ ಮಾಡಿಬಿಟ್ಟು ಅದಕ್ಕೆ ಹಂಚಲ್ಲಿ ಬಿಸಿ ಮಾಡಿ ಅದ್ರ ಮೇಲೆ ತುಪ್ಪ ಹಾಕಿ ಆ್ಯಂಡ್ ಅದಕ್ಕೆ ಶುಗರ್ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ನೀವು ಕಾಯಿ ತುರಿ, ಕೊಬ್ಬರಿ ತುರಿ ಆದ್ರೂ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಮಗಳಿಗೆ ಯಾವಾಗಾದರೂ ಸಮ್ಟೈಮ್ ಹಣ್ಣುಗಳು ಖಾಲಿ ಆದಾಗ ಈ ಥರ ಮಾಡಿಕೊಡ್ತೀನಿ. ಸೊ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಚಪಾತಿ ಇದ್ದಾಗೆಲ್ಲ ಮಾಡೇ ಮಾಡ್ತೀನಿ ನಾನು. ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ ಚಪಾತಿ, ಆ ಚಪಾತಿಯಲ್ಲಿ ಮಾಡೋ ಅಂಥದ್ದು ಇದು ರೆಸಿಪಿ. ಏನೂ ಇಲ್ಲ, ಹಂಚಿಗೆ ಹಾಕ್ಬಿಟ್ಟು ಎರಡು ಕಡೆ ಬಿಸಿ ಮಾಡಿ ಆಮೇಲೆ ಒಂದು ಕಡೆ ಮಾತ್ರ ಶುಗರ್ ಕೋಟ್ ಮಾಡಬೇಕು. ಹಾಗೆ ಕೊಬ್ಬರಿ ತುರಿ ಇದ್ದರೆ ಕೊಬ್ಬರಿ ತುರಿ ಹಾಕ್ಬೋದು. ಆಮೇಲೆ ತುಪ್ಪ ಹಾಕ್ಬಿಟ್ಟು ಬಿಸಿ ಮಾಡಿಕೊಟ್ರೆ ಮುಗೀತು. ಆ್ಯಂಡ್ ಇಲ್ಲಿ ಆ್ಯಪಲ್ ಇತ್ತು, ಆ್ಯಪಲ್ ಕಟ್ ಮಾಡಿಕೊಡಮ್ಮ ಅಂತ ಅಂದ್ಲು. ಸೊ ಆ್ಯಪಲ್ ಕಟ್ ಮಾಡಿ ಈಗ ಕೊಟ್ಟೆ. ಈಗ ಅವಳಿಗೇನಂದರೆ ಸಿಕ್ಕಾಪಟ್ಟೆ ಫ್ರೂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿ ತಿಂತಾ ಇರ್ತಾಳೆ. ಆ್ಯಂಡ್ ದೇವ್ರ ಮುಂದೆ ಇಟ್ಟಿದ್ದು ಹಣ್ಣು ಪದೇ ಪದೇ ತಂದು ಕೊಡೋದು, ಕಟ್ ಮಾಡಿಕೊಡಮ್ಮ ಅನ್ನೋದು. ಇಲ್ಲಿ ಸಂಜೆ ನಾನು ಆಲೇ 6, 6:30 ಆಗಿತ್ತು, ಆವಾಗ ದೀಪ ಹಚ್ಚಿದೆ. ಆವಾಗ ಇಲ್ಲಿ ನಿಂತ್ಕೊಂಡು ದೇವ್ರಿಗೆ ಕೈ ಮುಗಿತಾ ಇದ್ಲು. ಅವಳಿಗೂ ರಾಯರಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಪೂಜೆ ಮಾಡಾದಮೇಲೆ ಅವಳು ಬಂದು ದೇವರಿಗೆ ಕೈ ಮುಗಿತಾ ಇರ್ತಾಳೆ. ಸೊ ನೋಡಿ ಅವಳು ಮಾತಾಡೋದು ಹೇಗೆ ಮಾತಾಡ್ತಾಳೆ ಅನ್ನೋದನ್ನು.
ಹೂವು ಅಲ್ಲಿ ಇಟ್ಕೊಂಡ ಇಟ್ಕ. ಹಣ್ಣೆಲ್ಲ ಹಂಗ ಇದು ಮಾಡಿದ್ಯಲ್ಲ, ಜೇಜಿಗಿಟ್ಟಿರೋದು ಬುದ್ಧಿ ಇಲ್ಲ.
ವ್ಯತ್ಯಾಸ ಆತ್ಮವಿಶ್ವಾಸದ್ದು. ನಿಮ್ಮ ಗೆಲುವು ಮತ್ತು ಗ್ಲೋರಿಯವರೆಗಿನ ಈ ಯಾತ್ರೆಗಾಗಿ ಪತಂಜಲಿ ತಂದಿದೆ ಫೇಸ್ ವಾಶ್ನ ರೇಂಜ್. ಇದರಲ್ಲಿದೆ ಹನಿ, ಬೇವು, ಬಾದಾಮಿ, ಕೇಸರಿ, ತುಳಸಿ, ಶ್ರೀಗಂಧ, ಅಲೋವೆರಾ ಇತ್ಯಾದಿ.
ಸಾಕು ಬಿಡು,
ಫೇಸ್ ವಾಶ್ ಹೆಚ್ಚಿಸಲಿ ನಿಮ್ಮ ಆತ್ಮವಿಶ್ವಾಸ.
ಸಾಕು, ಇಡಲ್ಲಿ ಇಡಲ್ಲಿ. ಹಾಂ ಜಾಣ ಬಾಪ, ಸಾಕು ಬಾ, ಸಾಕು ಬಾ, ಬಾ ಸಾಕು.
ನೋಡಿದ್ರಲ್ಲ, ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಬುದ್ಧಿ, ಹೆವಿ ಟ್ಯಾಲೆಂಟು ಈ ವಯಸ್ಸಿಗೆ. ಸೊ ಪೂಜೆ ಎಲ್ಲ ಮಾಡಿದ್ಲು. ಹೂವು ನೋಡಿ ಎಷ್ಟು ನೀಟಾಗಿ ತಲೆಗೆ ಇಟ್ಕೊತಾಳೆ ಅಂತ.
ಆ್ಯಂಡ್ ಅದಾದಮೇಲೆ ಮತ್ತೆ ಹಣ್ಣು ತಂದು ಕೊಟ್ಟಳು, ಚೇಪೆಕಾಯಿ ಕಟ್ ಮಾಡಿಕೊಟ್ಟೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು. ಪಾನಿಪುರಿ ತಿನ್ನಂಗೆ ಆಗ್ಬಿಟ್ಟಿತ್ತು, ತುಂಬ ದಿನಗಳಾಗಿತ್ತು. ಸೊ ತಗೊಂಬರೋದಕ್ಕೆ ಕೇಳಿದ್ದೆ, ತಗೊಂಬಂದರು. ತಿಂದ್ಕೊಂಡು ಸೊ ಟಿವಿ ನೋಡಿಕೊಂಡು ಅವತ್ತಿನ ಡೇ ಕಂಪ್ಲೀಟ್ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like and share, comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರಲಾ? Bye, take care, lots of love, thanks for watching.
Bye.